ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ಸೇತುಬಂಧ ಪೂರ್ವ ಪರೀಕ್ಷೆಗೆ ಸಂಬಂಧಿಸಿದಂತೆ ಕನ್ನಡ ವಿಷಯ ಎರಡನೇ ತರಗತಿಗೆ ಸೊ ಇಲ್ಲಿ ಇಪ್ಪತ್ತು ಪ್ರಶ್ನೆಗಳಿಗೆ ಇಪ್ಪತ್ತು ಅಂಕಗಳನ್ನು ಬಳಸ್ಕೊಂಡು, ಅಂದರೆ ಪ್ರತಿ ಪ್ರಶ್ನೆಗೂ ಒಂದು ಅಂಕದಂತೆ ಇಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ಸೊ ಮೊದಲಿಗೆ ಬರುವ ಪ್ರಶ್ನೆ, ಚಿತ್ರದಲ್ಲಿರುವ ಮುಖದ ಭಾವನೆಗಳನ್ನು ಗುರುತಿಸು ಅಂತ ಇದೆ. ಒಂದು ಒಂದು ಅಂಕ. ಸೊ ಪ್ರತಿ ಪ್ರಶ್ನೆಗೂ ಒಂದೊಂದೇ ಅಂಕವನ್ನು ಕೊಟ್ಕೊತ ಹೋಗಿದ್ದೀನಿ. ಚಿತ್ರವನ್ನು ಹೆಸರಿಸು ಎರಡನೇದು. ಚಿತ್ರ ನೋಡಿ ಪದ ಬರೆ ನಾಲ್ಕನೇದು. ಪದ ರಚನೆ ಮಾಡಿ ಓದು ಐದನೇ ಪ್ರಶ್ನೆ, ಚಿತ್ರ ನೋಡಿ ಬಿಟ್ಟ ಅಕ್ಷರ ತುಂಬು. ಆರನೇ ಪ್ರಶ್ನೆ, ಚಿತ್ರವನ್ನು ಗುರುತಿಸಿ ಸರಿಯಾದ ಪದಕ್ಕೆ ವೃತ್ತ ಹಾಕು. ಏಳನೇದು, ಕೆಳಗೆ ಕೊಟ್ಟಿರುವ ವಾಕ್ಯವನ್ನು ಓದು. ಎಂಟನೇ ಪ್ರಶ್ನೆ, ವಾಕ್ಯಗಳನ್ನು ಸರಿ ತಪ್ಪು ಎಂದು ಗುರುತಿಸು. ಒಂಬತ್ತು, ಅವಕಾಶ ಕೇಳದೆ ಮಾತನಾಡಬೇಕು, ಇದು ಸರಿಯೋ ತಪ್ಪು ಅಂತ ಗುರುತಿಸಬೇಕು ಮಕ್ಕಳು. ಹತ್ತನೇದು, ಕ ಅಕ್ಷರದಿಂದ ಪ್ರಾರಂಭವಾಗುವ ಅಕ್ಷರಗಳಿಗೆ ವೃತ್ತ ಹಾಕು. ಹನ್ನೊಂದು, ಚ ಅಕ್ಷರದಿಂದ ಪ್ರಾರಂಭವಾಗುವ ಒಂದು ಪದವನ್ನು ಬರೆ. ಹನ್ನೆರಡು, ಬಿಟ್ಟ ಅಕ್ಷರ ತುಂಬಿ ಪದರಚನೆ ಮಾಡು. ಹದಿಮೂರು, ಬಿಟ್ಟ ಸ್ಥಳ ತುಂಬಿರಿ. ಹದಿನಾಲ್ಕು, ಸ್ವರಗಳನ್ನು ಪೂರ್ಣಗೊಳಿಸುವಂತಿದೆ. ಹದಿನೈದು, ಪೂರ್ಣವಿರಾಮ ಮತ್ತು ಪ್ರಶ್ನಾರ್ಥಕ ಚಿಹ್ನೆಯನ್ನು ಬರಿ. ಸೊ ಹದಿನಾರನೇ ಪ್ರಶ್ನೆಯಲ್ಲಿ ನಾವು ನಾಲ್ಕು ಸಬ್ ಕ್ವಶನ್ಸನ್ನು ಕಾಣ್ಬೋದು. ಸೊ ಈ ರೀತಿಯಾಗಿ ಬಿಟ್ಟ ಸ್ಥಳವನ್ನು ತುಂಬಬೇಕಾಗುತ್ತೆ. ಸೊ ಬೇಗನೆ ಈಗ ಒಂದು ಸ್ಕ್ರೀನ್ಶಾಟನ್ನು ತಗೊಂಬಿಡಿ. ಸೊ ನೋಡಿದ್ರಲ್ಲ, ಸೇತುಬಂಧ ಪೂರ್ವ ಪರೀಕ್ಷೆಗೆ ಸಂಬಂಧಿಸಿದಂತೆ ಎಲ್ಲ ವಿಷಯಗಳು ವಿಡಿಯೋವನ್ನು ನೀವು ಕಾಣ್ಬೋದು. ಇಷ್ಟವಾದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.